ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮ ಬೆಂಗಳೂರು ರಾಜ್ಯ ಉಗ್ರಾಣ ಸವದತ್ತಿ ಸವದತ್ತಿಯ ರೈತರ ಇವರು ತಾವು ಅಲ್ಪ ಸ್ವಲ್ಪ ಬೆಳೆದ ಆಹಾರ ಧಾನ್ಯಗಳನ್ನು ಉಗ್ರಾಣದಲ್ಲಿ ಇಡಲಾಗಿತ್ತು. ಸುಮಾರು 6 ತಿಂಗಳ ನಂತರ ಅವುಗಳನ್ನು ಬಿತ್ತನೆಯ ಸಲುವಾಗಿ ಕಡಲೆ ಬೀಜವನ್ನು ತರಲು ಹೋದ ಸಂದರ್ಭದಲ್ಲಿ ಇವರು ಇಟ್ಟ ಧಾನ್ಯಗಳು ಸಂಪೂರ್ಣ ಹಾಳಾಗಿವೆ. ಇವನ್ನ ಯಾರೂ ಸೇವನೆ ಮಾಡಲು ಮತ್ತು ಬಿತ್ತನೆ ಕೆಲಸಕ್ಕೆ ಯೋಗ್ಯವಾದ ಸ್ಥಿತಿಯಲ್ಲಿ ಇರಲಿಲ್ಲ ಎಂಬುದನ್ನು ಗಮನಿಸಿದಾಗ, ಉಗ್ರಾಣದ ವ್ಯವಸ್ಥಾಪಕರನ್ನ ವಿಚಾರಿಸಿದಾಗ ಅವರು ಮೊದಲೇ ಕಾನೂನು ಮತ್ತು ಯಾವ ರೀತಿ ತಮ್ಮ ಕೆಲಸವನ್ನ ತೊಂದರೆಯಾಗದ ರೀತಿ ಇರಬೇಕು ಎಂಬುದನ್ನು ತಿಳಿಸಿದರು. ಅವರು ನಮಗೆ ನಮ್ಮ ಸರಕನ್ನ ಠೇವಣಿ ಮಾಡುವ ವೇಳೆಯಲ್ಲಿ ಇದು ಕರ್ನಾಟಕ ರಾಜ್ಯ, ಇಲ್ಲಿ ಕನ್ನಡಕ್ಕೆ ಮೊದಲ ಪ್ರಾಶಸ್ತ್ಯ ಎಂಬುದು ಗೊತ್ತಿದ್ದರೂ ಇವರು ನಮಗೆ ಸರಕು ದಾಸ್ತಾನು ಮಾಡುವ ಸಂದರ್ಭದಲ್ಲಿ ಉಗ್ರಾಣದ ನಿಯಮ ಹೊಂದಿದ ಷರತ್ತು, ಉಗ್ರಾಣದ ನಿಯಮ ಹೊಂದಿದ ಷರತ್ತುಗಳ ಪತ್ರವೂ ಹಾಗೂ ನಮಗೆ ನೀಡುವ ರಸೀದಿ ಆಂಗ್ಲ ಭಾಷೆಯಲ್ಲಿ ಮುದ್ರಣ ಇರುವುದರಿಂದ ಅವರು ತಿಳಿಸಿದ ಷರತ್ತು ನಮಗೆ ಗೊತ್ತಾಗಿರುವುದಿಲ್ಲ ಮತ್ತು ಇದು ಕರ್ನಾಟಕ ರಾಜ್ಯವು ಅಥವಾ ಬೇರೆ ರಾಜ್ಯವೋ ಎಂಬುದು ಇವರ ನಡವಳಿಕೆಯಿಂದ ಗೊತ್ತಾಗುತ್ತಿಲ್ಲ. ಹೀಗಾಗಿ ಇದನ್ನು ಸರಿಪಡಿಸಬೇಕೆಂದು ತಮ್ಮ ಅಳಲನ್ನು ತೋಡಿಕೊಂಡರು. ಇದೇ ರೀತಿ ಸಾಕಷ್ಟು ರೈತರ ದವಸ ಧಾನ್ಯಗಳು ಹಾಳಾಗಿದ್ದು ಕಂಡುಬಂದಿದೆ. ಸವದತ್ತಿಯ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮಕ್ಕೆ ರೈತ ಮುಖಂಡರು ಗ್ರಹಣವನ್ನು ಪರಿಶೀಲಿಸಿದಾಗ ಸಾಕಷ್ಟು ದವಸ ಧಾನ್ಯಗಳು ಹಾಳಾಗಿದ್ದು ಕಂಡುಬಂದವು. ಉಗ್ರಾಣದ ಸ್ಥಾಪಕರಾದ ನಜತ್ ಪಿ ನವಲೂರ್ ಇವರನ್ನ ಭೇಟಿಯಾದ ಬೆಳಗಾವಿಯ ಭಾರತೀಯ ಕೃಷಿಕ ಸಮಾಜದ ಅಧ್ಯಕ್ಷರಾದ ಸಿದ್ದಗೌಡ ಮುಂದಾಗಿ ರಾಜ್ಯಾಧ್ಯಕ್ಷರು ಮತ್ತು ಶಿವಾನಂದ್ ಸರ್ದಾರ್ ಕಿಸಾನ್ ಸಂಘ ಕಾರ್ಯನಿರತ ಸದಸ್ಯರು, ಉತ್ತರ ಪ್ರಾಂತ ಕರ್ನಾಟಕ ಮತ್ತು ಬರ್ಮೂಜಿ ಅಣ್ಣಿಗೇರಿ, ಮಲ್ಲಿಕಾರ್ಜುನ್ ಬೆಳಗಿ, ಬಸವರಾಜ್ ಕಪ್ಪಣ್ಣವರ್, ಶ್ರೀಕಾಂತ್ ಹಟ್ಟಿಹಳ್ಳಿ, ಶಿವಪ್ಪ ಮದ್ಲೂರ್, ಉಮೇಶ್ ಭೀಮಣ್ಣವರ್, ನಿಂಗಪ್ಪ ಮೇಟಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ರವಿ ಗಿರಿಜಣ್ಣವರ್.
ಅದು ಇದಾಗಲಿ ಅನ್ನೋದಕ್ಕೆ ಮುಂದಾದ್ರೆ ಈಗ ಇದು ಆಗೈತಿ, ಈಗ ಏನ್ ಮಾಡ್ಬೇಕು?
ಈಗ ಅದಕ್ಕೆ ಇದಂತೂ ಏನಿಲ್ಲ ಸರ್. ಅವ್ರೇನಂತಾರೆ, ಕಂಪನ್ಸೇಷನ್ ಕೊಡ್ರಿ ಅದಕ್ಕೆ ಏನಾರ ಅಂತಾರೆ ಸರ್. ಕಂಪನ್ಸೇಷನ್ ಇನ್ಶೂರೆನ್ಸ್ ಕಂಪ್ನಿದವರು ಕೊಡೋದು ನಮ್ಮ ಡಿಪಾರ್ಟ್ಮೆಂಟ್ ಅಂದ್ರೂ ಸಹ ಇಲ್ಲ ಸರ್.
ಅಲ್ರಿ ಮೇಡಮ್. ಈಗ ನಾವು ಬೀಜ ನಿಗಮದ ಸದಸ್ಯರದೇವು ನಾವಲ್ಲಿ. ಅಲ್ಲಿ 20-30 ಸಾವಿರ ಕ್ವಿಂಟಲ್ ಕಡ್ಲಿ ಇನ್ನೂವರೆಗೆ ಏನೂ ಆಗಿಲ್ಲ.
ಏನೂ ಆಗಿಲ್ಲ.
ಇದ್ರ ಬಾಜು ಗುಡಾವಣ ನೀವು ಇಲ್ಲಿ ಆಗೈತಂತ ನೀವು ಅಂತೀರಿ, ಅಲ್ಲಿ ಎಲ್ಲಾ ಕಡೆ ಆಗೈತಂತ ನೀವು ಅಂತೀರಿ. ಇದು ಅಲ್ಲ, ಇದು ಒಂದಿಟ್ಟು ನಾವು ಏನಂತೀವಿ, ನಿಮ್ಮಲ್ಲಿ ಅದನ್ನ ಫಿಲಿಮಿಷನ್ ಇದನ್ನ ಮಾಡೋದು ತೆಪ್ಪೈತೆ ಅಂತ ನಮ್ಗೆ ಅನ್ನಿಸ್ತದೆ.
ಹಾ, ಏನಂದ್ರು ರೀ ಅವ್ರ?
ಏನಂದಾರ? ಇಲ್ಲ, ಅವ್ರು ಕರೀಲಿಲ್ಲ.
KSS ಆಗ್ಯಾವ, ಎಲ್ಲಾ ಕಡೆ ಆಗ್ಯಾವ, ನಮ್ಮ ಮನ್ಯಾಗೂ ಆಗ್ಯಾವ, ಎಲ್ಲಾ ಆಗ್ಯಾವ.
ನಾವು ಓದೀವಿ, ನಾವು ಸೀಡ್ ಪ್ರೊಡಕ್ಷನ್ ಮಾಡ್ತೀವಿ, ಅವರು ಮಾಡ್ತಾರ. ಈಗ ಅಲ್ಲಿ ಇಲ್ಲಲ್ಲ, ಈಗ ಇಲ್ಲಿ ಬಾಜುನ ಬಾಜು ನಿಮ್ ಬೀಜ ನಿಗಮದಾಗ ಇಲ್ಲ.
ಬಾಜುನ ಐತೆ ಅಲ್ರಿ, ಬಾಜುನ ಐತಿ.
ನಿಮ್ಮದು ಗುಲ್ಬರ್ಗ ಸೀಡ್ ಬಂದಾಗ ಬುರ್ಬುರಿ ಇನ್ನ ನಿಮ್ಮಲ್ಲಿಂದ ಹಾರಿ ಬಂದವ್ರಿ ಅಲ್ಲಿ. ನಾವು ಒಂದೇ ತೊಗರಿ ಬಂದೈತ್ರಿ, ನಾ ಅದನ್ನ ಗುರ್ತೈತಿ ನನಗ.
ಹ್ಮ್.
ಹಾ, ಅವಾಗ ನಿಮ್ಮ ಅಲ್ಲಿ ಅದು ಬುರ್ಬುರಿ ಇನ್ನೂ ಹಂಗ ಇತ್ತು. ಅದು ಅದು ಬರ್ತಿತ್ತು. ನಾವು ಅವ್ರ ರಾತ್ರಿ ಕೂಡಿ ಅವ್ರು ಸ್ಪ್ರಿನೇಷನ್ ಮಾಡಿ ಇದನ್ನ ಮಾಡಿ ಅದನ್ನ ಒಟ್ಟು ಎಂದೋ ಕಂಟ್ರೋಲ್ ತಂದ್ರೆ, ಇಲ್ಲ ಅಂದ್ರೆ 20-30 ಸಾವಿರ ಕ್ವಿಂಟಲ್ ಹಾಳಾಗಿ ಹೋಗ್ತಿತ್ತು ಮತ್ತು ಬೀಜನ ಹಾಳಾಗಿ ಹೋಗ್ತಿತ್ತು. ಹಿಂಗೆ ಇದೇ ಟೈಪ್ ಧಾರವಾಡದಾಗ ಬೀಜ ನಿರ್ಮಿತ ಆಗೈತಿ ಅವ್ರ ನಿಷ್ಕಾಳಜಿಯಿಂದ. ನಾವೇನಂತೀವಿ, ಇದು ನಿಷ್ಕಾಳಜಿಯಿಂದ ಆಗೈತೆ ಅಂತ ಅಂತೀವಿ.
ನಿಮ್ಮದು ತಪ್ಪಾಯ್ತು ಅನ್ನೋದನ್ನ ನಾವು ಒಪ್ಕೋರಿ ಮೇಡಮ್.
ಹಾ.
ನಿಮ್ ತಪ್ಪಾಯ್ತು ಅನ್ನೋದನ್ನ ಒಪ್ಕೋರಿ.
ಇದು ಒಂದ್ ಬಿಡ್ರಿ, ನಮ್ದು ಆಗೈತಿ ಒಂದು 10 ಕ್ವಿಂಟಲ್. ಈ ಎಟ್ಟದ ಒಟ್ಟು ಆಗೈತಿ, ಅದಕ್ಕೆ ಉದಾಹರಣೆ ಹೇಳ್ತೀರಿ ನೋಡ್ರಿ, ನೋಡ್ರಲ್ಲ, ಚೆಕ್ ಮಾಡೋಣ ಬಿಡೋಣ.
ಈಗ ಇವ್ರೊಬ್ಬರದ ಬೇಡ, ಇನ್ನು ಉಳಿದ ರೈತರಿಗೆ ತೊಂದರೆ ಆಗತ್ತೆ.
ನಂದು ಹಾಳಾಗೈತೆ, ಹಾಳಾಗ್ಲಿ. ಎಲ್ಲಾ ರೈತರು
ನಿಮ್ ತಪ್ಪೈತೆ, ನಿಮ್ ಮೇಂಟೆನೆನ್ಸ್ ಒಳಗೆ ನೀವು ಫೇಲ್ ಆಗಿರಿ, ಫೇಲ್ಯೂರ್ ಆಗಿರಿ ಅನ್ನೋದನ್ನ ಒಪ್ಕೋರಿ ಮೇಡಮ್.
ಸರ್, ಆಗಿಲ್ಲ ಸರ್, ಯಾಕಂದ್ರೆ ಟೈಮ್ ಆಗಿಲ್ಲ ಸರ್.
ನೋಡ್ರಿ, ಗುಡೌನ್ ಚೆಕ್ ಗುಡೌನ್ ಚೆಕ್ ಮಾಡೋನು, ಯಾವ ಟೈಮ್ ಯಾರು ಇಟ್ಟಾರ ನೋಡೋನು.
ನಡ್ರಿ.
ಹಾ, ಆಯ್ತು, ನಾನು ರಿಕ್ವೆಸ್ಟ್ ಕೊಡ್ರಿ ಸರ್. ನಾನು ಡೇಟ್ ವೈಸ್ ಇದ್ರ ವೈಸ್ ನಿಮಗೆ ನಾನೆಲ್ಲ ಡೀಟೇಲ್ಸ್ ಕೊಡ್ತೇನೆ, ಯಾರು ಇಟ್ಟಾರೆ.
ಏನಿಲ್ರಿ ಮೇಡಮ್, ರಿಕ್ವೆಸ್ಟ್ ಏನಿಲ್ಲ. ನಾವು ಅದನ್ನ ಪರಿಶೀಲನೆ ಮಾಡ್ತೇವೆ ಮತ್ತ ಅದನ್ನೆಲ್ಲ ನಾವು ತನಿಖೆ ಮಾಡ್ತೇವೆ. ಅದು ಎಷ್ಟು ವೇಸ್ಟ್ ಆಗೈತಿ, ಎಷ್ಟು ಹುಳ ಹತ್ತೈತಿ ಅನ್ನೋದನ್ನ ನಮಗ ನೀವು ಈಗ ಕೊಡ್ಬೇಕು. ನಾವು ರಿಕ್ವೆಸ್ಟ್ ಲೆಟರ್ ಗೀಟರ್ ಅವೇನ್ ನಮ್ಮ ಲೆಟರ್ ಕರಸ್ಪಾಂಡಿಂಗ್ ನಾವು ರೈತರೊಳಗೆ ನಡೀದಿಲ್ಲ.
ಅಲ್ಲ ಸರ್, ನಾ ಹಂಗೆ ಓರಲಿಗೆ ಹೆಂಗ್ ಕೊಡಕ್ ಬರ್ತೈತ್ರಿ? ನಿಮ್ಗೆ ಏನ್ ಇನ್ಫಾರ್ಮೇಶನ್ ಬೇಕನ್ನೋದು ನೀವು ಕೊಡ್ರಿ ಸರ್.
ಮೇಡಮ್, ನೀವು ರೈತರಿಗೆ ಇನ್ಫಾರ್ಮೇಶನ್ ಕೊಡಂತೀರಿ. ರೈತರಿಗೆ ಇನ್ಫಾರ್ಮೇಶನ್ ನಿಮ್ದು ಕನ್ನಡದಾಗ ಐತಿ ಇದು ಮಾಹಿತಿ.
ನಾ ಹೇಳತ್ತೀನಿ ಸರ್, ನಿಮ್ಗೆ ಏನ್ information ಬೇಕನ್ನೋದು.
ಫಸ್ಟ್ ಇದು ನಿಮ್ದು terms and condition
ಅದು ನಾ ಮಾಡಿಲ್ಲ ಸರ್.
ಇಂಗ್ಲೀಷ್ನಾಗ ಐತಿ ಇದು.
ಅದು ಹೆಡ್ ಆಫೀಸ್
ಮತ್ತೆ ಹೆಂಗ ನೀವು ಕರೆಸ್ಪಾಂಡಿಂಗ್ ಮಾಡ್ಬೇಕು ಇಂಗ್ಲೀಷ್ನಾಗ?
ನೀವು ನನಗೆ ಕನ್ನಡದಲ್ಲಿ ಕೊಡ್ರಿ. ನಾವು ಆಡಳಿತ ಭಾಷೆ ಕನ್ನಡ ಇರೋದ್ರಿಂದ
ನೀವು ನಾವೇ ಮಾಡೋದ್ರಿ? ನಾವೇ ಕರೆಸ್ಪಾಂಡಿಂಗ್ ಮಾಡ್ಬೇಕು ಅಲ್ರಿ? ನಿಮ್ದು ಆಡಳಿತ ಭಾಷೆ ಕನ್ನಡ.
ಹೌದು.
ಕರ್ನಾಟಕ ರಾಜ್ಯ ಇದು. ಮತ್ತ್ ಕರ್ನಾಟಕ ರಾಜ್ಯದಾಗ ನೀವು ಇಂಗ್ಲೀಷ್ನಾಗ ಮ್ಯಾಟರ್ ಮಾಡ್ತೀರಿ ಅಂತಂದ್ರೆ ಯಾವ ನಾವ್ ಕೇಳೋದು ನೀವನ್ನ ರೀ.
ಹೌದ್ರಿ ಸರ್. ಇದು ನಾ ಮಾಡಿಲ್ಲ ಸರ್. ಇದು ಹೆಡ್ ಆಫೀಸಿಂದ ಬರ್ತೈತೆ ಸರ್.
ನಾವ್ ಕೇಳೋದು ನೀವನ್ನ ರೀ. ನಾವೇ ಹೆಡ್ ಆಫೀಸಿಗೆ ಹೋಗೋಣ.
ನೀವು ಅದನ್ನ ನೀವು ಕೇಳ್ರಿ.
ಕರ್ಸಿ ಹೆಡ್ ಹೆಡ್ ಆಫೀಸ್ನವ್ರು
ಇವತ್ತು ನಿಮ್ಮನ್ನ ಹಾಕ್ತಾರೆ, ಇದಕ್ಕೆ
ಅಲ್ರಿ ಮೇಡಮ್, ರಿಸ್ಪಾನ್ಸಿಬಲ್ ಪರ್ಸನ್ ನೀವು ಏನು ಹೆಡ್ ಆಫೀಸ್ನವರು?
ನಾವು ಸರ್, ಬಟ್ ಅದು ಇಂಗ್ಲಿಷ್ ಇರೋದಕ್ಕೆ ನಾ ರೆಸ್ಪಾನ್ಸಿಬಲ್ ಅಲ್ಲ ಸರ್.
ಅಂದ್ರೆ ಯಾರು ರೆಸ್ಪಾನ್ಸಿಬಲ್ ಮತ್ರಿ?
ಅದು ಇಂಗ್ಲಿಷ್.
ಅಲ್ಲ, ಇಲ್ಲೇ ಕುಂದ್ರವ್ರು.
ಮೇಡಮ್, ಈ ಹಾರಿಕೆ ಉತ್ತರ ಬೇಡ.
ಡ್ಯಾಮೇಜ್ ಅಂತ.
ಈಗ ನೀವು ಹಂಗಿರ್ತೈತೆ ರೈತರು.
Nature of the duties change ಆಗ್ತೈತಿ. ಇದು ಗೋಡೌನ್ ಕೀಪರ ಮ್ಯಾನೇಜರ್ಗೆ ನೀವೇ ಮಾಡ್ಬೇಕಾಕೈತಿ. APMC ಬೇರೆ ಆಕೈತಿ, ಗ್ರಾಹಕಕ್ಕೆ ನಾ ಮಾತಾಡೋದು ಬೇರೆ ಆಕೈತಿ. ಗ್ರಾಹಕ ನನಗೇನಪ್ಪ ಅಂದ್ರೆ ಶುದ್ಧ ಕಾಳು ಬೇಕು ನನಗೆ.
ಹಾಂ, ಹೌದು ಸರ್.
ನಾವು ನಿಮ್ಮ ಡ್ಯೂಟಿ ಕೇಳಂಗಿಲ್ಲ. ನನ್ನ ಹೊಟ್ಟೆ ತುಂಬಿದಾಗ ಎಷ್ಟು ಕೆಜಿ, ಒಂದು ಕೆಜಿಗೆ ನಾ ಏನು ಕೊಡ್ತೀನಿ? ಆ ರೊಕ್ಕ ಸಂಬಂಧ ನನಗೆ ಬೆಲೆ ತಕ್ಕೊಬೇಕಾದ್ರೆ ಆಹಾರಕ್ಕೆ ಬೇಕಾಗುತ್ತೆ, ಹುಡುಗಣಿಸ್ಬೇಕಾಗುತ್ತೆ.
ಇಲ್ಲಿ ಏನಾಗೈತಿ, ನಾವು ನಿಮ್ಮದು ಹೆಂಗೆ ಎಲ್ಲ ಜವಾಬ್ದಾರಿ ಮಾಡ್ಬೇಕಾಕೈತಿ. ಈಗ ನಾವು ಕರಿ ಕಾಸೋದು ಮಾಡೋ ಹಂಗೆ ದೊಡ್ಡ ಮಾತಿರಂಗಿಲ್ಲ. ಈಗ ನಮ್ಮ ರೈತಗೆ ಏನಾಕೈತಿಪ್ಪ ಅಂದ್ರೆ, ನಾವು ರೊಕ್ಕ ಕೊಟ್ಟು ತಗೊಳ್ಳಿ ಯಾಕೆ ನಾವು ಅಂತ ಸುಮಾರು ತೊಗೊಂಡು ನೋಡ್ರಿ, ತರಕಾರಿ ತೊಗೊಳಕ್ಕೆ ಹೋದ್ರೆ ಸಹಿತ ಎಂಥ ಶ್ರೀಮಂತ ಇದ್ರೂ ತೆಳಗೊಂದು ಮ್ಯಾಲ ನೋಡ್ತಾನೆ. ಕ್ಯಾಬೇಜ್ ಗಡ್ಡಿ ನಾವು ಬೆಳೆದಿರ್ತೇವೆ, ಬದ್ನೆಕಾಯಿ ನಾವು ಬೆಳಿತೀವಿ, ಒಳಗೆ ಹುಳ ನಾವು ಹೋಗಂತ ಇರ್ತೇವೆ. ಅವ್ರು ಏನು ಮಾಡ್ತಾರೆ ಗೊತ್ತನ? 100 ರೂಪಾಯಿ ಕಿಲೋ ಮಾರೋ ಬದ್ನೆಕಾಯಿ 20 ರೂಪಾಯಿ ಕೆಜಿ ಕೊಡಂತ ಹೇಳ್ತಾರೆ. ಯಾವುದೇ ಫುಡ್ ತೊಗೊಂಡು, ಯಾವುದೇ ಐಟಮ್ಸ್ ತೊಗೊಂಡು ಅದಕ್ಕೆ ನಾವು ಬೆಲೆ ಕೊಡ್ತು ಅಂದಮೇಲೆ ಅದ್ರ ತಕ್ಕಂಗೆ ನಮಗೆ ಐಟಮ್ಸ್ ಬೇಕಾಗ್ತದೆ. ಇದು ಎಲ್ಲರೂ ಸಹಜವಾದ ಪ್ರಶ್ನೆ. ಇದನ್ನ ಮಾರಾಕಿದ್ರಲ್ಲ, ನೀವು ನಮ್ಮ ಹೊಲಕ್ಕೆ ಬೀಜ ಕೊಡುವಂಥದ್ದು ನಾವು ನಿಮ್ಗೆ ಚಲೋನೇ ಬೆಳೆದು ಕೊಡ್ಬೇಕಲ್ಲ. ಈಗ ನೀವು ಪೇಮೆಂಟ್
ಮೇಡಮ್, ಬಂಪ್ ತರ್ಲಿ ಸರ್.
ಇಲ್ಲ, ಇದೇನಾಗೈತಿ ಇದೆ.
ಅವ್ರು ಹೇಳತ್ತಾರ ಸರ್, ಬಟ್ ನಮ್ 7 ಮಂತ್ಸ್ ಆಗಿದೆ ಅಂತಾರ ಸರ್. ಏನ್ ಕಂಪನ್ಸೇಷನ್?
7 ಮಂತ್ಸ್ ಆಗಲಿ, 8 ಮಂತ್ಸ್ ಆಗಲಿ, ನೀವು ಹಾಕಿದ ರೆಸಿಪಿ ಅದು ರೆಸಿಪಿ ಇಲ್ಲ, ರೆಸಿಪಿ
ಹಾಕಿವಿ ಸರ್, ನಾವು ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡ್ರಿ ಸರ್, ಇದು ALP tablet sir. ಇದು ಗೊಬ್ಬರ ಹಾಕ್ತೀವಲ್ಲ ಸರ್, ಪ್ರತಿ 3 ಮಂತ್ಸ್ಗೊಮ್ಮೆ ನಾವು ಫಿಮಿಗೇಷನ್ ಮಾಡ್ತೀವಿ ಸರ್.
ಇದನ್ನ ಇವಾಗ ಕೆಲವು ಎಲ್ಲರ ಬಗ್ಗೆ ಕಂಪ್ಲೇಂಟ್ ಮಾಡತ್ತಿಲ್ಲ, ಎಲ್ಲರ ಬಗ್ಗೆ ಕಂಪ್ಲೇಂಟ್ ಮಾಡತ್ತಿಲ್ಲ. ಯಾರ ಸಮಸ್ಯೆ ಬರ್ತಾವೋ ಅದ್ರ ಬಗ್ಗೆ ನೀವು ಇದು ಹುಳ ತಿಂದು ಇದು ಕಾಳು ಹೊಡೆದು ಬೆಲ್ಲ
ಇಲ್ಲಿ ಮತ್ತೆ ಹುಳ ಹರಿದಾಡತ್ತ ನೋಡಿ.
ಇಷ್ಟು ನಿಟ್ಟಿನಾಗ ಅದಾವಲ್ರಿ, ನೋಡಲ್ರಿ ಇದು ನಿಟ್ಟಿಗೆ ಇದಾವ, ಎಲ್ಲ ನಿಟ್ಟಿಗೆ ಐತೆ.
ಸ್ಟಾಕ್ ಇಟ್ಕೊಂಡಾಗ ಅದು ಸಾಹೇಬ್ರಿಲ್ಲ, ಸಾಹೇಬರು ಕೋರ್ಟಿಗೆ ಕೇಸಿಗೆ ಹೋಗ್ಯಾರ. ಈಗ ಒಂದು ಫೋಟೋ ತೊಗೊಂಡು ಇದು ಎಷ್ಟು ಎಷ್ಟು ಹುಳ ಆಗೈತಿ ಮತ್ತು ಅವರು ಬೇಜವಾಬ್ದಾರಿ ಹೇಳಿಕೆ ಕೊಡಾಕತ್ತಾರ. ಹಾಂ, ಮ್ಯಾಲಿನ ಅಧಿಕಾರಿಗಳು ಏನು ಮಾಡೋರು, ವಾಸ್ತುಸ್ಥಿತಿ ಗೊತ್ತಾಗೋದು ಈ ಅಧಿಕಾರಿಗಳಿಗೆ, ಇಲ್ಲಿದ್ದ ಅಧಿಕಾರಿಗಳಿಗೆ ವಾಸ್ತುಸ್ಥಿತಿ ಗೊತ್ತಾಗೋದು. ಆ ಉದ್ದೇಶಕ್ಕಾಗಿ ಇವ್ರೇನ ಇದನ್ನೇನು ಮಾಡ್ಯಾರಲ್ಲ, ಹಾನಿ ಏನು ಮಾಡ್ಯಾರಲ್ಲ, ಇದು ಮಹಾ ಅಪರಾಧ ಇದು. ಯಾಕಂದ್ರೆ ರೈತರು ಬೆಳೆದಂಥ ಬೆಳೆಗೆ ಮತ್ತು ರೈತರು ಬೆಳೆದಂಥ ಶ್ರಮಕ್ಕೆ ಯಾವುದೂ ಮಾನ್ಯತೆ ಇಲ್ಲದಂಥ ಪರಿಸ್ಥಿತಿ ಈಗ ಎದುರಾಗೈತಿ. ಆದ್ದರಿಂದ ನಾವು ಎಲ್ಲರೂ ಈಗ ನಾವು ರಾಜ್ಯ ಮಟ್ಟದೊಳಗೆ ಇದನ್ನ ನಾವು ತೋರಿಸ್ಬೇಕಾಗೈತಿ. ನಮ್ಮಂತ ಇನ್ನೊಂದು ಗೋಡೌನ್ಗೂ ಆಗಬಾರದು. ಇವ್ರ ನಿಷ್ಕಾಳಜಿ ಜನರಿಗೆ ಗೊತ್ತಾಗುವಂಥ ಒಂದು ಕೆಲಸವನ್ನು ನಾವು ಮಾಡಬೇಕಾಗೈತಿ.
ಆಡಳಿತ ವ್ಯವಸ್ಥೆ ಹೆಂಗೈತಂದ್ರೆ, ನಮ್ಮ ಭಾಷೆ ಕನ್ನಡ, ಕನ್ನಡದೊಳಗಡೆ ಇವ್ರು ಎಲ್ಲಾನು ವ್ಯವಹರಿಸ್ಬೇಕು. ಆದ್ರೆ ಇವ್ರು ಇರುವಂಥ ಕಾಗದಪತ್ರ ಎಲ್ಲ ಆಂಗ್ಲ ಭಾಷೆ ಒಳಗೆ ಅದಾವ. ಆಂಗ್ಲ ಭಾಷೆ ಒಳಗೆ ಇಟ್ಕೊಂಡು ಇವ್ರು ತಮಗೆ ಏನು ಬೇಕು, ಕಾಯ್ದೆಬದ್ಧವಾಗಿ ಏನು ಮಾಡ್ಕೋಬೇಕು ಅದನ್ನು ಮಾಡ್ತಾರೆ ಇವರು. ಅದನ್ನು ಮಾಡಿದವ್ರು ನಮ್ಗೆ ಹೇಳ್ತಾರೆ, ನಿಮ್ದು ಅವಧಿ ಮುಗ್ದೈತಿ, ನಮಗೇನು ಮಾಡೋಕ್ಕಾಗೋಲ್ಲ ಅಂತ ಹೇಳಿದಾಗ ನಮ್ಮಂಥ ರೈತರಿಗೆ ಕನ್ನಡ ಬರಂಗಿಲ್ಲ ಸರಿಯಾಗಿ. ಇಂಗ್ಲೀಷ್ನಾಗ ಕೊಟ್ರೆ ಇಂಗ್ಲೀಷ್ ಏನು ತಿಳಿತು ನಮಗೆ? ಅದಕ್ಕೆ ಇವನ್ನೆಲ್ಲಾನು ಭಾಷೆ ಬದಲಾವಣೆ ಮಾಡಬೇಕು. ಸ್ಥಳೀಯ ಭಾಷೆಯನ್ನು ಎಲ್ಲರಿಗೂ ತಿಳಿಸುವಂಥ ವ್ಯವಸ್ಥೆ ಅಧಿಕಾರಿಗಳು ಮಾಡ್ಬೇಕು. ರಾಜ್ಯ ಸರ್ಕಾರದವ್ರು ಹೇಳ್ತಾರೆ, ನಾವು ಕರ್ನಾಟಕದೊಳಗೆ ಕನ್ನಡಕ್ಕೆ ಮೊದಲ ಪ್ರಾಶಸ್ತ್ಯ ಕೊಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ಇವ್ರ ಕಂಡೀಷನ್ ಇರೋದೆಲ್ಲ ಇಂಗ್ಲೀಷ್ನಾಗ ಅದಾವ. ಇಂಗ್ಲೀಷ್ ರೈತರಿಗೆ ಏನು ಗುರ್ತಾಗಬೇಕು?
ಗೊತ್ತಾಗುದ್ರಿ?
ರೈತರಿಗೆ ಇಂಗ್ಲೀಷ್ ಗುರ್ತಾಗಂಗಿಲ್ಲ. ಅಂಥದನ್ನ ಇವ್ರ ಕಂಡೀಷನ್ ಇಂಗ್ಲೀಷ್ನಾಗ ಬರೀತಾರೆ. ನಮ್ಮ 3ರಿಂದ 4.